ಸೊ ಇವತ್ತು ನನಗೆ ಆ ಸುವರ್ಣ ಅವಕಾಶ ಸಿಕ್ಕಿದೆ. ನಾನು KPSC clear ಮಾಡಿ ಶ್ರೀಯುತ ರವಿ ಸರ್ ಅವರ ಜೊತೆ ಸ್ಟೇಜ್ ಹಂಚ್ಕೋತಾ ಇದ್ದೀನಿ. ಇದಕ್ಕಿಂತ ಖುಷಿ ನನಗೆ ಮತ್ತೊಂದಿಲ್ಲ. ಸೊ ತಾವು ಎಲ್ಲರೂ ಚೆನ್ನಾಗಿ ಓದಿದ್ರೆ ಮುಂದೊಂದು ದಿನ ತಾವೆಲ್ಲರೂ ಮಾನ್ಯರವ್ರ ಜೊತೆ ಸ್ಟೇಜ್ನ ಹಂಚ್ಕೋಬಹುದು. ಈ ಒಂದು ಆಶಯ ನಿಮ್ಮಲ್ಲಿರ್ಲಿ. ನಾನು ಇಲ್ಲಿ ಡಿವೈಎಸ್ಪಿ ಆಗಕ್ಕಿಂತ ಮುಂಚೆ ಫಸ್ಟ್ PSI ಆಗಿದ್ದೆ. ಸೊ 2014 ಬ್ಯಾಚ್ PSIನಾಗಿದ್ದೆ ನಾನು. ಅವಾಗ ರವಿ ಸರ್ ಅಲ್ಲಿ ಮೈಸೂರಿನಲ್ಲಿ SP ಆಗಿದ್ರು. ಸೊ ಅವರು ಕರೆದು ನನಗೆ ಒಂದೇ ಮಾತು ಹೇಳಿದ್ದು, ಚೆನ್ನಾಗಿ ಓದ್ತೀಯಾ, all the best, good luck, ನೀ ಮಾಡ್ತೀಯಾ, ನನಗೆ ಕಾನ್ಫಿಡೆನ್ಸ್ ಇದೆ, ನೀ ಮಾಡು. ಸೊ ಆ ಕಾನ್ಫಿಡೆನ್ಸ್ ನನಗೆ ಇನ್ಸ್ಟಿಲ್ ಮಾಡಿದ್ದಾರೆ. ಆ ಕಾನ್ಫಿಡೆನ್ಸ್ ಅಲ್ಲಿ ನಾನು KPSC ಇಂಟರ್ವ್ಯೂನು ಅಟೆಂಡ್ ಮಾಡಿದೆ. ಇಂಟರ್ವ್ಯೂನಲ್ಲೂ KAS AC ಆಗಿತ್ತು, ಬಟ್ DYSPಗೆ ಬಂದೆ. ಯಾಕಂದ್ರೆ ನನಗೆ ಯೂನಿಫಾರ್ಮ್ ಸರ್ವಿಸ್ ಅಂದ್ರೆ ಬಹಳ ಇಷ್ಟ. ಸೊ ಈ ಹಿರಿಯರ ಮಾರ್ಗದರ್ಶನದಲ್ಲಿ ನಾನು ಓದಿ ನಂದು ಏನ್ ಏಮ್ ಇತ್ತು, DYSP ಆಗ್ಬೇಕು, ಹಾ DYSP ಆಗಿದ್ದೀನಿ. ಇವಾಗ ನಾನು ನಿಮ್ ಮುಂದೆ ನಿಂತಿದ್ದೀನಿ. ಸೊ ನಾಳೆ ದಿವಸ ನೀವು ಏನ್ ಇಚ್ಛೆ ಪಟ್ಟಿದ್ದೀರಾ, ನೀವೇನ್ ಅನ್ಕೊಬೇಕು, ಏನ್ ಆಗ್ಬೇಕು ಅನ್ಕೊಂಡಿದ್ದೀರಾ, ತಾವು ಆಶಿಸ್ತಾ ಅದ್ರ ನಡೆಗ್ ನಡೆದ್ರೆ ತಾವೆಲ್ಲರೂ ತಮ್ಮ ಅಚೀವ್ಮೆಂಟ್ ಏನಿದೆ ಮುಂದುವರಿಸ್ಬೋದು. ಸೊ ಇವಾಗ ಪ್ರಿಪ್ರೇಷನ್ ಬಗ್ಗೆ ಹೇಳ್ತೀನಿ ನಾನು. ಮೊದಲನೇದಾಗಿ ನಾನು PSI ಆಗಕ್ಕಿಂತ ಮುಂಚೆ ನಂದು ಫಸ್ಟ್ ಎಕ್ಸಾಮೇ PSI. Degree ಮುಗೀತು, ಡಿಗ್ರಿನಲ್ಲಿ 8 ಗೋಲ್ಡ್ ಮೆಡಲ್ ಬಂತು, PSIಗೆ ಬಂದೆ. ನೋಡ್ತೀನಿ ಎಲ್ಲರೂ ಆಫ್ಟರ್ 5 ಇಯರ್ಸ್ ಆದ್ಮೇಲೆ ಫಸ್ಟ್ ಟೈಮ್ ಕಾಲ್ ಫಾರ್ ಆಗಿದೆ. ಸೊ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಕಾಂಪಿಟೇಷನ್ ಜಾಸ್ತಿ ಇದೆ. ಸೊ ಕಾಂಪಿಟೇಷನ್ ಜಾಸ್ತಿ ಇದೆ ಅಂದ್ರೆ ಓದೋದು ಜಾಸ್ತಿ ಆಗ್ಬೇಕು. ಸೊ ಅವಾಗ ಅನ್ಕೊಂಡೆ, ಏನ್ ನನ್ಗಾಗುತ್ತಾ, ನನ್ನ ಕೈಲಾಗುತ್ತಾ, ನಾನು ಇವಾಗಷ್ಟೇ ಡಿಗ್ರಿ ಮುಗಿಸಿದೀನಿ, ಎಂತೆಂಥ ಸೀನಿಯರ್ಸ್ ಎಲ್ಲ ಓದ್ತಿದ್ದಾರೆ, ಅವ್ರ ಮುಂದೆ ನಂದೇನಾಗುತ್ತೆ PSI. ಕೊನೆಗೆ ನಮ್ಮ ತಂದೆ ಹೇಳಿದ್ರು, ನೋಡಮ್ಮ, ನೀನು ಮನಸ್ಸು ಶ್ರದ್ಧೆ ಇಟ್ಕೊಂಡು ಓದು, ಪ್ರಿಪ್ರೇಷನ್ ಮಾಡು, ಹಾಗೇನೆ ಎಕ್ಸಾಮಿನೇಷನ್ ಚೆನ್ನಾಗಿ ಮಾಡು, ನೆಕ್ಸ್ಟ್ ಆಗೋದು ಬಿಡೋದು ದೇವ್ರಿಗೆ ಬಿಟ್ಟಿದ್ದು, ಹೌದಲ್ವಾ? ಪ್ರಿಪ್ರೇಷನ್ ಚೆನ್ನಾಗಿತ್ತು, ಎಲ್ಲ ಮಾಡೋದು ನಮ್ಮ ಕಡೆಯಿಂದ ಏನ್ ಎಫರ್ಟ್ಸ್ ಆಗಿದೆ, ಪ್ರತಿಯೊಂದು ಎಫರ್ಟ್ಸ್ ಮಾಡಿದ್ಮೇಲೆ ಆ ಎಕ್ಸಾಮ್ ಕ್ಲಿಯರ್ ಆಗೋದು ಬಿಡೋದು ದೇವ್ರಿಗೆ ಬಿಟ್ಟಿದ್ದು, ಹೌದಲ್ವಾ? ಆ ಒಂದು ಮಾತಿಟ್ಕೊಂಡು ನಾನು ನನ್ನ PSI examination preparation 2 ತಿಂಗಳು ಮಾಡಿದೆ. ಸೊ 2 ತಿಂಗಳು ಮಾಡಿದ್ಮೇಲೆ ಜನವರಿ 11, 2015 ನಂದು ಎಕ್ಸಾಮಿನೇಷನ್ ಇತ್ತು. ಎಕ್ಸಾಮಿನೇಷನ್ ಅಟೆಂಡ್ ಮಾಡಿದೆ, ಕಾನ್ಫಿಡೆನ್ಸ್ ಇರಲಿಲ್ಲ. ತದನಂತರ ಫೆಬ್ರವರಿ 26ನೇ ತಾರೀಕು ಇಂಟರ್ವ್ಯೂ ಇತ್ತು. ಅವಾಗ ಇಂಟರ್ವ್ಯೂ ಇತ್ತು, ಇವಾಗ ಕ್ಯಾನ್ಸಲ್ ಆಗಿದೆ. ಸೊ ಇಂಟರ್ವ್ಯೂ ಇತ್ತು. ಇಂಟರ್ವ್ಯೂನಲ್ಲಿ ನಂದು ಏನಾಗುತ್ತೆ, ನಂದೇ ಫಸ್ಟ್ ಡೇ ಫಸ್ಟ್ ಪರ್ಸನ್ ನಾನೇ. ಯಾಕಂದ್ರೆ ನನ್ನ ಹೆಸರು ಅನುಷಾ ಅಂತ ಎ ಇಂದ ಸ್ಟಾರ್ಟ್ ಆಗುತ್ತೆ.
ಸೊ ಏನ್ ಮಾಡಕ್ಕಾಗತ್ತೆ, ಏನ್ ಇಂಟರ್ವ್ಯೂನಲ್ಲಿ ಏನ್ ಕೇಳ್ತಾರೆ, ಪ್ರತಿಯೊಂದು ಇರುತ್ತಲ್ಲ, ಎಕ್ಸೈಟ್ಮೆಂಟ್ ಇರುತ್ತಲ್ಲ, ನಿಮ್ಗೂ ಇರುತ್ತಲ್ಲ ಎಕ್ಸೈಟ್ಮೆಂಟ್. ಸೊ ಇಂಟರ್ವ್ಯೂನು ಚೆನ್ನಾಗಿ ಮಾಡಿದೆ. ಇಂಟರ್ವ್ಯೂನಲ್ಲೂ ಹೈಯೆಸ್ಟ್ ಮಾರ್ಕ್ಸ್ ಬಂತು ನನಗೆ. 1 ಮಂತಲ್ಲಿ ರಿಸಲ್ಟ್ ಬಿಟ್ರು. ರಿಸಲ್ಟಲ್ಲೂ ಲೇಡೀಸ್ ಲಿಸ್ಟಲ್ಲಿ ಫಸ್ಟ್ ರ್ಯಾಂಕ್ ಬಂದೆ. ಅವಾಗ ನನಗೆ ಕಾನ್ಫಿಡೆನ್ಸ್ ಬಂತು. ಅವತ್ತಿಂದ ಇಲಾಖೆನಲ್ಲಿ ನಂದು ಏನೋ ಒಂದು ವೃತ್ತಿ ಜೀವನ ಸ್ಟಾರ್ಟ್ ಆಯ್ತು. 2015 ಅಕ್ಟೋಬರ್ 8ನೇ ತಾರೀಕಿಂದ ನಂದು ಇಲಾಖೆನಲ್ಲಿ ವೃತ್ತಿ ಜೀವನ ಸ್ಟಾರ್ಟ್ ಆಯ್ತು. ಸೊ ಈ PSI exam ಜೊತೆಗೇನೆ KAS call for ಮಾಡಿದ್ರು. 2015ನಲ್ಲಿ KAS call for ಮಾಡಿದ್ರು. ಆ ಎಕ್ಸಾಮು ಈ ಎಕ್ಸಾಮ್ ಎರಡು ಒಟ್ಟಿಗೆ ಬರ್ದಿದ್ದೆ. ತದನಂತರ ನಾನು ಟ್ರೈನಿಂಗಿಗೆ ಬಂದೆ. ಟ್ರೈನಿಂಗಿಗೆ ಬಂದ್ಮೇಲೆ ವೈವಾ ಯಾರು ಸೆಲೆಕ್ಟ್ ಆಗಿದ್ದಾರೆ ಅಂತ ಲಿಸ್ಟ್ ಬಿಟ್ರು. ಸೊ ಆ ಲಿಸ್ಟಲ್ಲಿ ನಂದು ನಂಬರ್ ಇತ್ತು. ಮತ್ತದೇ ದುಗುಡ ದುಮ್ಮಾನ, ಏನ್ ಪಾಸ್ ಆಗ್ತೀನ, ಹೆಂಗೆ ಟ್ರೈನಿಂಗಲ್ಲಿದ್ದೀನಿ, ಹೆಂಗೋ ಏನ್ ಕತೆ. ಅವಾಗ ನಮ್ಮ ತಂದೆ ಹೇಳಿದ ಮಾತು ನೆನ್ಪು ಬಂತು ನನಗೆ, ಎಫರ್ಟ್ಸ್ ಮಾಡು, ಆದ್ರೆ ಆಗ್ಲಿ, ಇಲ್ಲ ಅಂದ್ರೆ ಏನ್ ಮಾಡೋಕ್ಕಾಗುತ್ತೆ. ಮತ್ತೆ ನಾನು ಎಫರ್ಟ್ಸ್ ಮಾಡಿ ಟ್ರೈನಿಂಗಲ್ಲೇ ಓದ್ಕೋತಾ ಇದ್ದೆ ಪ್ರತಿದಿನ. ಮತ್ತೆ ನಾನು ಪ್ರೊಬೇಷನರಿ ಅಂತ ಮೈಸೂರು ಸಿಟಿಯಲ್ಲಿದ್ದೆ, ಆ ಸಮಯದಲ್ಲೂ ಓದ್ತಾ ಇದ್ದೆ ನಾನು. ಒಂದ್ಸತಿ ಓದಿ ಓದಿ 2017 ಮಾರ್ಚ್ 24ನೇ ತಾರೀಕು ನಂದು ಇಂಟರ್ವ್ಯೂ ಇತ್ತು, KAS interview ಇತ್ತು. ಇಂಟರ್ವ್ಯೂಗೆ ಹೋಗ್ತೀನಿ, ಎಲ್ಲ ಘಟಾನುಘಟಿಗಳೆಲ್ಲ ಬಂದಿದ್ದಾರೆ, ಇವ್ರ ಮುಂದೆ ನಂದೇನು ಸೆಲೆಕ್ಟ್ ಆಗುತ್ತೋ ಇಲ್ವೋ ಅಂತ ದುಗುಡ ದುಮ್ಮಾನ. ಮತ್ತೆ ಆಮೇಲೆ ಇಂಟರ್ವ್ಯೂ ಅಟೆಂಡ್ ಮಾಡಿ ಕಾನ್ಫಿಡೆಂಟ್ ಆಗಿ ಬಂದೆ. ಇಂಟರ್ವ್ಯೂ ಚೆನ್ನಾಗಾಯ್ತು. ಆ್ಯಂಡ್ ಅವ್ರು ಕೇಳಿದ್ದಕ್ಕಿಂತ ಎಲ್ಲ ಜಾಸ್ತಿ ನಾನೇ ಹೇಳ್ತಾ ಇದ್ದೆ. ಸೊ ಇಂಟರ್ವ್ಯೂ ಆಗಿ ಒಂದು ತಿಂಗಳಿಗೆ ಎಕ್ಸಾಕ್ಟ್ ಆಗಿ ರಿಸಲ್ಟ್ ಬಂತು. ರಿಸಲ್ಟ್ ಬಂದವಾಗ ನನ್ನ ಹೆಸರು ಫಸ್ಟ್ ಲಿಸ್ಟಲ್ಲಿದೆ, ಅಂದ್ರೆ ಫಸ್ಟ್ ಇದೆ. ನನ್ಗೆ ಆಶ್ಚರ್ಯ ಆಗೋಯ್ತು, ಅನುಷಾ ಅನ್ನೋರು ಯಾರಿದ್ದಾರೋ ಏನೋ ಏನೋ ಅಂತ ಅಂದ್ಬಿಟ್ಟು. ಮತ್ತೆ ಡೇಟ್ ಆಫ್ ಬರ್ತ್ ನೋಡಿದೆ, 9/2/1992 ಅಂತಿದೆ, ನಂದೇ ಹೆಸರು ಅಂತ ಕನ್ಫರ್ಮ್ ಆಗೋಯ್ತು. ಆ ಒಂದು ಸಮಯದಲ್ಲಿ ಆಗಿರೋಷ್ಟು ಖುಷಿ ನಂಗೆ ಈ ಎಕ್ಸಾಮ್ ಬರೆಯೋವಾಗೂ ಅಷ್ಟು ಖುಷಿ ಆಗಿರ್ಲಿಲ್ಲ. ಇಷ್ಟು ಕಷ್ಟ ಬಿದ್ದಿದ್ದಕ್ಕೆ ನನಗೆ DYSP first rank ಬಂತಲ್ಲ ಅನ್ನೋ ಖುಷಿ ನನ್ಗೆ ಈಗ್ಲೂ ನೆನ್ಪು ಬರುತ್ತೆ ನನಗೆ. ಸೊ ಇದು ಸಾಮಾನ್ಯವಾಗಿ ಹಾಗೆ ಬಂದಿಲ್ಲ, ಹಾರ್ಡ್ ವರ್ಕ್ ಇರಬೇಕು, ಹೌದಲ್ವಾ? ಹಾರ್ಡ್ ವರ್ಕ್ ಹೇಗ್ ಮಾಡಿದೆ ಅನ್ನೋದನ್ನ ನಾನು ಹೇಳ್ತೀನಿ. ಸೊ ಕೆಲವ್ರು ಏನ್ ಮಾಡ್ತೀವಿ ನಾವು, ಬರೇ ಓದು ಅಂದ್ರೆ ಬರೇ ಓದೋದು, ಇಲ್ಲ ಅಂದ್ರೆ ಫಿಸಿಕಲ್ ರನ್ನಿಂಗ್ ಮಾಡು ಅಂದ್ರೆ ಬರೇ ರನ್ನಿಂಗ್ ಮಾಡೋದು, ಈ ತರ ಮಾಡಬಾರ್ದು. ನೀವೇನ್ ಮಾಡ್ಬೇಕು, ದಿನಕ್ಕೆ 24 ತಾಸಿದೆ, 24 ತಾಸನ್ನ ಜುಡಿಷಿಯಸ್ ಆಗಿ ಡಿವೈಡ್ ಮಾಡ್ಬೇಕು. ಬೆಳಿಗ್ಗೆ ಎಷ್ಟೊತ್ತಿಗೆ ಹೇಳ್ತೀನಿ, ಸೇ ಫಾರ್ ಎಕ್ಸಾಂಪಲ್ ಈ ಹುಡುಗ ಬೆಳಿಗ್ಗೆ 4 ಗಂಟೆಗೆ ಕೆಲವ್ರು ಹೇಳ್ತಾರೆ, ಇನ್ ಕೆಲವರು 8 ಗಂಟೆಗೆ ಹೇಳ್ತಾರೆ, ಇನ್ ಕೆಲವ್ರು 10 ಗಂಟೆಗೆ ಹೇಳ್ತಾರೆ.
ಸೊ ನೀವು ಎಷ್ಟೊತ್ತಿಗೆ ಏಳ್ತೀರಾ ಅದು ಇಂಪಾರ್ಟೆಂಟ್ ಅಲ್ಲ. ನೀವು ಎದ್ದಿದ ತಕ್ಷಣ ಫಸ್ಟ್ ಮಾಡ್ಬೇಕಾಗಿದ್ದೇನು, ಇವತ್ತಿನ ದಿವಸ ನಾನು ಏನೇನ್ ಮಾಡ್ಬೇಕು, ಹೌದಲ್ವಾ? ಇವತ್ತೇನು, ಇವತ್ತು ಸೋಮವಾರ, ದಿನಾಂಕ 1-3-2021. ಇವತ್ತು ನಾನು ಏನ್ ಮಾಡ್ಬೇಕು ಲಿಸ್ಟ್ ಹಾಕೊಬೇಕು. 1 2 3 4 ಅಂತ ಲಿಸ್ಟ್ ಹಾಕೊಬೇಕು. ಲಿಸ್ಟ್ ಹಾಕೊಂಡು ನೀವು ಸೇ ಫಾರ್ ಎಕ್ಸಾಂಪಲ್ ಕೆಲವ್ರಿಗೆ ಟ್ರಾನ್ಸ್ಲೇಷನ್ ಕಷ್ಟ ಇರುತ್ತೆ, ಕೆಲವ್ರಿಗೆ ಎಸ್ಸೆ ರೈಟಿಂಗ್ ಕಷ್ಟ ಇರುತ್ತೆ, ಕೆಲವ್ರಿಗೆ ಮೆಂಟಲ್ ಎಬಿಲಿಟಿ ಕಷ್ಟ ಇರುತ್ತೆ. ಯಾವುದು ಕಷ್ಟ ಇರುತ್ತೆ ಅದ್ರದ್ದು ಲಿಸ್ಟ್ ಹಾಕೊಬೇಕು. ಕೆಲವ್ರು ಹೇಳ್ತಾರೆ ನಾನು 20 ತಾಸು ಓದೆ, 15 ತಾಸು ಓದೆ. ನೀವು ಎಷ್ಟು ತಾಸು ಓದ್ತೀರಾ ಅದು ನಿಮಗ್ ಬಿಟ್ಟಿದ್ದು. ಕೆಲವರು 3 ತಾಸು ಓದ್ತಾರೆ, ಕೆಲವರು 6 ತಾಸು ಓದ್ತಾರೆ, ಡಿಪೆಂಡಿಂಗ್ ಅಪಾನ್ your IQ ಮತ್ತೆ ಗ್ರಾಸ್ಪಿಂಗ್ ಲೆವೆಲ್. ಹೌದಾ? ಅದು ಎಲ್ಲ ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕೆ ಮುಂಗಾರು ಮಳೆ ಯಾವಾಗ ರಿಲೀಸ್ ಆಯ್ತು ಅಂತ ಎಲ್ಲರೂ ಹೇಳ್ತೀವಲ್ಲ, ಮತ್ತೆ ಓದೋದ್ರ ಬಗ್ಗೆ ಯಾಕೆ ನೆನ್ಪಿರೋದಿಲ್ಲ ನಮ್ಗೆ? ಹಾ, ಇವಾಗ ಮೆಂಟಲ್ ಎಬಿಲಿಟಿದು ಯಾವ್ದಾದ್ರು ಒಂದು ಫಾರ್ಮುಲಾ ಇದೆ ಅಂದ್ರೆ ಅದು ನೆನಪಾಗೋದಿಲ್ಲ ನಮ್ಗೆ. ಮುಂಗಾರು ಮಳೆನಲ್ಲಿ ಹಾ ಪೂಜಾ ಗಾಂಧಿ ಫಸ್ಟ್ ಫಿಲಮ್, ಹಾ ಇದು ನೆನ್ಪಿರೋವಾಗ ಇದು ಯಾಕೆ ನೆನ್ಪಿರೋದಿಲ್ಲ? ಇಂಟ್ರೆಸ್ಟ್ ಕೊಟ್ಟು ಓದ್ಬೇಕು. ಕರೆಕ್ಟಾಗಿ ಹೇಳಿದ್ರಿ. ಸೊ ನಾವು ಯಾವ್ದ್ರ ಬಗ್ಗೆ ಇಂಟ್ರೆಸ್ಟ್ ಕೊಡ್ತೀವಿ ಅದು ನಮ್ಮ short term memory, long term ಮೆಮರಿಯಲ್ಲಿ save ಆಗುತ್ತೆ. ಹೌದಾ? ಸೊ ನೀವು ಓದೋವಾಗ ಪ್ರತಿದಿನ ಏನ್ ಮಾಡ್ತೀರಾ, ಅಬ್ರಪ್ಟಾಗಿ ಸ್ಟಾರ್ಟ್ ಮಾಡ್ಬಿಡ್ತೀರಾ. ನೋ, ಹಂಗ್ ಮಾಡಬಾರ್ದು. ಫಸ್ಟು ಸೈಲೆಂಟಾಗಿ ಕೂತ್ಕೊಳ್ಳಿ, 2 ನಿಮಿಷ ಡೀಪ್ ಬ್ರೀದಿಂಗ್ ಮಾಡಬೇಕು. ಅನುಲೋಮ ವಿಲೋಮ ಡೀಪ್ ಬ್ರೀದಿಂಗ್ ಮಾಡಬೇಕು. ಆಮೇಲೆ ನಿಮ್ಗೆ ಅನ್ಸುತ್ತೆ ಒನ್ ಪಾಯಿಂಟ್ ಆಫ್ ಟೈಮ್, ಹೌದು ನಾನು ಇವಾಗ ರೆಡಿ ಇದ್ದೀನಿ ಓದೋದಕ್ಕೆ. ಆ ಟೈಮಲ್ಲಿ ನೀವೇನ್ ಮಾಡ್ಬೇಕು, ಅವಾಗಿಂದ ಓದೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಅಬ್ರಪ್ಟಾಗಿ ಯಾವತ್ತೂ ಓದೋದಕ್ಕೆ ಸ್ಟಾರ್ಟ್ ಮಾಡ್ಬೇಡ್ರಿ. ಕೆಲವ್ರು ಎದ್ದಿದ ತಕ್ಷಣ ಅಲ್ಲೇ ಬೆಡ್ ಮೇಲೆ ಬುಕ್ ಇಟ್ಕೊಂಡಿರ್ತಾರೆ, ಸ್ಟಾರ್ಟ್ ಮಾಡ್ಕೊಂಡ್ಬಿಡು. ಹಂಗೆ ಮಾಡಬಾರ್ದು. ಎದ್ದಿದ ತಕ್ಷಣ 5 ನಿಮಿಷ ನಾರ್ಮಲ್ಸಿಗೆ ಬರಬೇಕು. ಯಾಕಂದ್ರೆ ನಿದ್ದೆ ಮೂಡಿಂದ ನಾರ್ಮಲ್ಸಿಗೆ ಬರಬೇಕು. ನೀವು ನಿದ್ದೆ ಮೂಡಲ್ಲಿ ಏನು ಓದಿದ್ರು ತಲೆಗೆ ಹೋಗೋದಿಲ್ಲ. 2 ನಿಮಿಷ ಮೆಡಿಟೇಷನ್ ಮಾಡಬೇಕು, 2 ನಿಮಿಷ ಸುಮ್ಮನೆ ಕೂತ್ಕೊಬೇಕು, ಯಾರ ಹತ್ರ ಮಾತಾಡ್ಬಾರ್ದು. ಕೆಲವ್ರಿಗೊಂದು ದುರಭ್ಯಾಸ ಏನು, ಬೆಳಿಗ್ಗೆ ಎದ್ದಿದ ತಕ್ಷಣ ವಾಟ್ಸ್ಆಪ್ ಮೆಸೇಜ್ ಏನ್ ಬಂತು, ಸ್ಟೇಟಸ್ ಯಾರು ಎಷ್ಟು ಜನ ನೋಡಿದ್ರು, ಹೌದಲ್ವಾ? ಎಸ್, ಅದನ್ನ ಸ್ಟಾಪ್ ಮಾಡ್ಬೇಕು. ಹೌದಾ? ಬೆಳಿಗ್ಗೆ ಎದ್ದಿದ ತಕ್ಷಣ ಮೊಬೈಲ್ ನೋಡಬಾರ್ದು. ಬೆಳಿಗ್ಗೆ ಎದ್ದಿದ ತಕ್ಷಣ ಸೈಲೆಂಟಾಗಿ ಕೂತ್ಕೊಳ್ಳಿ, ನಿಮ್ ತಂದೆ ತಾಯಿನ ನೆನಪಿಸ್ಕೊಳ್ಳಿ. ನಿಮ್ ತಂದೆ ತಾಯಿ ಎಲ್ಲೋ ಇರ್ತಾರೆ, ಹೌದಾ? ಇಲ್ಲಿ ಕೆಲವರು ಬಾಗಲಕೋಟೆಯಲ್ಲಿ ವ್ಯವಸಾಯ ಮಾಡ್ತಿರ್ತಾರೆ. ದಯವಿಟ್ಟು ನಿಮ್ ತಂದೆ ತಾಯಿ ಬಗ್ಗೆ ಯೋಚನೆ ಮಾಡಿ. ನಿಮ್ ತಂದೆ ತಾಯಿ ಏನ್ ಕೆಲಸ ಮಾಡಿ ಎಷ್ಟು ಕಷ್ಟ ಬಿದ್ದು ನಿಮ್ಮನ್ನ ಕಾಲೇಜಿಗೆ ಕಳಿಸ್ತಾ ಇದ್ದಾರೆ, ಕೋಚಿಂಗ್ ಕ್ಲಾಸಿಗೆ ಕಳಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ 1 ನಿಮಿಷ ಯೋಚನೆ ಮಾಡ್ಬೇಕು. 2 ನಿಮಿಷ ಪ್ರಾಣಾಯಾಮ, 2 ನಿಮಿಷ ಸೈಲೆಂಟಾಗಿ ಕೂತ್ಕೊಳ್ಳೋದು, 1 ನಿಮಿಷ ತಂದೆ ತಾಯಿ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡೋದು. 5 ನಿಮಿಷ ಮುಗೀತು. ಇವಾಗ you are ready for preparation. ಒಂದ್ಸತಿ ನೀವು ರೆಡಿ ಆಗಿದ ತಕ್ಷಣ ಏನ್ ಮಾಡ್ಬೇಕು, ನೀವು ಪ್ರಯಾರಿಟಿ ಮಾಡ್ಕೊಂಡಿರ್ತೀರಲ್ಲ ಲಿಸ್ಟ್, ಲಿಸ್ಟ್ ಮಾಡ್ಕೊಂಡಿರ್ತೀರಲ್ಲ, ಇವತ್ತು ನಾ ಮೆಂಟಲ್ ಎಬಿಲಿಟಿ ಓದ್ತೀನಿ, ಇವತ್ತು ಇಂಗ್ಲಿಷ್ ಟ್ರಾನ್ಸ್ಲೇಷನ್ ಮಾಡ್ತೀನಿ, ಹೌದಲ್ವಾ? ಆ ಕಡೆ ಲಾಸ್ಟ್. ಸೊ ಒಂದೊಂದು ಲಿಸ್ಟ್ ಮಾಡೋವಾಗೂ ನೀವು ಅದ್ರದ್ದು ಎಷ್ಟು ನಿಮ್ಗೆ ಗ್ರಾಸ್ಪಿಂಗ್ ಪವರು, ಯಾಕಂದ್ರೆ ಕೆಲವ್ರು ಸೈನ್ಸ್ ಬ್ಯಾಕ್ಗ್ರೌಂಡ್ ಇರ್ತೀರಾ, ಆರ್ಟ್ಸ್ ಅರ್ಥ ಆಗ್ತಾರಲ್ಲ, ಇನ್ ಕೆಲವ್ರು ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇರ್ತೀರಾ, ಸೈನ್ಸ್ ಸ್ವಲ್ಪ ಕಷ್ಟ ಆಗ್ತಾರತ್ತೆ. ಯಾವುದು ಕಷ್ಟ ಅಲ್ಲ, ಯಾವುದು ಈಸಿ ಅಲ್ಲ, ಎಲ್ಲ ನಮ್ಮ ಮೇಲೆ ಡಿಪೆಂಡ್. ಇವಾಗ ಹೇಳಿದ್ರಲ್ಲ ಇಂಟ್ರೆಸ್ಟ್ ಅಂತ, ಆ ತರ ಇಂಟ್ರೆಸ್ಟ್ ಇಟ್ಟು ಯಾವ್ದು ನೋಡ್ತೀವಿ ಅದು ನಮ್ಮ ತಲೆಯಲ್ಲಿರುತ್ತೆ. ಜಸ್ಟ್ ಎಕ್ಸಾಂಪಲ್ ನಾ ಕೊಟ್ಟಿದ್ದಷ್ಟೇ ಮುಂಗಾರು ಮಳೆ.